ಆ ವಿಚಾರದಲ್ಲಿ ಗದ್ದೆನ ಯಾಕೆ ಉಳಿಸ್ಬೇಕು ಅಂತಂದ್ರೆ ನೀರಿಗಿರ್ಬೋದು, ಅಂಡರ್ ಅಂದ್ರೆ ಗ್ರೌಂಡ್, ಈಗ ನಮ್ಮ ಅಂತರ್ಜಲನ ಕಾಪಾಡಬೇಕು, ಪ್ಲಸ್ ಗದ್ದೆ ಭತ್ತ ಗಿತ್ತ ಸೇರಿ ನಮ್ ಈ ತರ ಕ್ರೀಡಾಕೂಟಕ್ಕೂ ಒಂದು ಅವಕಾಶ ಸಿಗ್ತದೆ ಅಂತ ನಮ್ದೊಂದು ಖುಷಿ. ನಮ್ಮ ಯುವಕರುಗಳಾದಂತ ಜಿ ಜಿ ಅವರ ಎಲ್ಲ ಆ, ಪದಾಧಿಕಾರಿಗಳು, ವಿಶೇಷವಾಗಿ ಲೇಡೀಸು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರ್ಕೊಂಡು ಹಗ್ಗ ಜಗಾಟ ಇರ್ಬೋದು, ರಾ- ಅಂದ್ರೆ ಆ, ರೀಲೇ ಇರ್ಬೋದು, ಬೇರೆ ಬೇರೆ ಕಾಮ ಆಟಗಾರರಲ್ಲಿ ಒಂದು ಒಳ್ಳೆ ಊರ್ ಒಂದ್ ಮಾಡಕ್ಕೆ ಒಂದು ಅವಕಾಶ. ಎಲ್ಲಾ ಜನಾಂಗದ ಇರ್ಬೋದು, ಊರವರು, ಗದ್ದೆಹಾಳ ಗ್ರಾಮದವ್ರು ಎಲ್ಲಾರು, ಹಿರಿಯವರು ಎಲ್ಲಾರು ಸೇರ್ಕೊಂಡು ನೀವ್ ಹೇಳ್ದಂಗೆ ಎರಡೇ ಕಾರ್ಯಕ್ರಮದಲ್ಲಿ ನಾವು ಒಂದಾಗಕ್ಕಂತ ಸಾಧ್ಯ. ನಿಮ್ ಮುಖಾಂತರ ನಾವು ವೇದಿಕೆ ಮೇಲೂ ಒಂದಾಯ್ತೀವಿ. ಅದೇ ರೀತಿಲಿ ನಿಮಗೂನು, ಯಾಕಂದ್ರೆ ಜಾತಿ ಧರ್ಮ ಬಿಟ್ಟು ಇವರೆಲ್ಲರೂ ಇವತ್ತು ಒಂದು ಆಟ ಆಡಿದ್ದೀರಾ. ಅದಕ್ಕೋಸ್ಕರ ನಿರಂತರವಾಗಿ ಗದ್ದೆಗಳು ಎಷ್ಟೇ ಉಳಿಬೇಕು ಅಂತಂದ್ರೆ ನಾವು ಊರು ಒಂದಾಗ್ಬೇಕು ಅಂತ. ಅದೇ ರೀತಿಲಿ ನಮ್ಮ ಹಿರಿಯವರು ನೀವ್ ಹೇಳ್ದಂಗೆ ನಮ್ಮ ಮಕ್ಳು ಇನ್ನೊಂದ್ಸಲಿ ಗದ್ದೆ ನಾಟಿ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ನಿಮ್ ಮುಖಾಂತರ ಆದ್ರೂ ಈ ಗದ್ದೆಲಿ ಆಟ ಆಡಕ್ಕೆ ಒಂದು ಅವಕಾಶ ಸಿಗ್ತದಂತ ನಮ್ಮ ಗ್ರಾಮಸ್ಥರಿಗೆ ಎಲ್ಲರಿಗೂ ಒಳ್ಳೇದಾಗ್ಲಿ. ಈ ತರ ಗ್ರಾಮೀಣ ಭಾಗದ ಆಟಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗ್ಬೇಕು. ಬಾಸ್ಕೆಟ್ ಬಾಲ್ ಅಲ್ಲಿ ನೀವ್ ಹೇಳ್ದಂಗೆ ಕೋರ್ಟು ಗೀಟ್ ಎಲ್ಲ ಬೇಕಾಗತ್ತೆ. ಇಲ್ಲಿ ಏನು ಕೋರ್ಟು ಬೇಡ, ಏನೂ ಇಲ್ಲ. ಅದೇ ಗೊಚ್ಚೆಲಿ, ಅದೇ ಗಲೀಜಲ್ಲಿ, ಅದೇ ಬಿದ್ದು ಗಿದ್ದು ಎದ್ದು ಇನ್ನೊಂದ್ಸಲಿ ಎದ್ದು ಆಟ ಆಡಕ್ಕೆ ಒಂದು ಅವಕಾಶ ಮಾಡಂತ ಕರುಮಯ ಸರ್ಗ್ ಅವರಿಗೆ ಆ ದೇವರು ಆರೋಗ್ಯ, ಆಯುಷು. ಒಳ್- ಇವತ್ತು ಅವ್ರು ಹುಟ್ಟಿದಬ್ಬನು.